ಅಂದರೆ ಒಂದು ಹೆಣ್ಣು ತನ್ನ ಆಸೆ ಪಟ್ಟಿದ್ದು ಪಡ್ಕೊಳ್ಳೋದಕ್ಕೋಸ್ಕರ ಎಷ್ಟು ಕಷ್ಟ ಬಿಡ್ತಾಳೆ, ಆಮೇಲೆ ಸಮಾಜ ಅವಳನ್ನ ಯಾವ ದೃಷ್ಟಿಲಿ ನೋಡುತ್ತೆ ಅನ್ನೋದು ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸರ್, ಒಂದು ಒಳ್ಳೆ ಮೆಸೇಜ್ ಇದೆ. ಒಂದು ನಿಮಿಷ ಕೂಡ ಎಲ್ಲೂ ಸಿನಿಮಾ ಬೋರ್ ಹೊಡೆಯೋದಿಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. ಎಂಟೈರ್ ಟೀಮ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. All the best for team. Cinema ಒಳ್ಳೆ ಸಕ್ಸಸ್ ಆಗಲಿ. All the best.
ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ಒಂದು ಬ್ಲೌಸ್ನ ಇಟ್ಕೊಂಡು ಒಳ್ಳೆ ಸ್ಟೋರಿ ಮಾಡಿದ್ದಾರೆ. ಫ್ಯಾಮಿಲಿ ಸಮೇತ ಆಡಿಯನ್ಸ್ ಬಂದು ಸಿನಿಮಾ ನೋಡಿ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ.
ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ನಿರ್ವಹಿಸಿದೆ ಸರ್. ಈ ಸಿನಿಮಾಕ್ಕೆ ಆಲ್ the best. ಎಲ್ಲ ಇಡೀ ಕುಟುಂಬ ಸಮೇತ ಎಲ್ಲರೂ ಕೂತ್ಕೊಂಡು ನೋಡುವಂಥ ಸಿನಿಮಾ. ಜೊತೆಗೆ ಈಗ ನಾವು ಒಬ್ಬರೇ ಬಂದಿದ್ವಿ, ಇನ್ನು ನಾಳೆ ಎಲ್ಲ ಫ್ಯಾಮಿಲಿಗೆ ಹೇಳ್ತೀವಿ ಮತ್ತು ಫ್ರೆಂಡ್ಸ್ಗೆ ಹೇಳ್ತೀವಿ, ಎಲ್ಲ ಕೂತ್ಕೊಂಡು ನೋಡ್ಬೋದು ಸರ್. ಚಿಕ್ಕೂರಿಂದ ದೊಡ್ಡವ್ರಿಗೂ ಇದೊಂದು ಒಂದು ಮೆಸೇಜ್ ಇದೆ. ಈ ಸಿನಿಮಾ ತುಂಬ ಚೆನ್ನಾಗಿದೆ. Ravike Prasanga all the best sir ಸಿನಿಮಾಕ್ಕೆ.
ನಾನು ಕೂಡ ಒಬ್ಬ ಕಲಾವಿದ. ravike prasanga ಇವತ್ತು ನಾನು ನೋಡಿದೆ. ಅದರಲ್ಲಿ ನಾನು ಸುಮಾರಷ್ಟು ಜನ ನನ್ನ ಸಹ ಕಲಾವಿದರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ನನಗೆ ಮುಖ್ಯವಾಗಿ ಅನಿಸಿದ್ದೇನೆಂದರೆ, ಇದು ಇವತ್ತು ಕಾಮಿಡಿ ಅಂದರೆ ತುಂಬ ಕೀಳು ಮಟ್ಟದಲ್ಲಿ ನಡೀತಾ ಇದೆ. ಆದರೆ ಇದೇನಾಗಿದೆ, ಇಡೀ ಕುಟುಂಬ ಎಲ್ಲರೂ, ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ಲರೂ ಕೂತ್ಕೊಂಡು ನೋಡೋವಂಥ ಕಾಮಿಡಿ ಇದೆ ಈ ಸೀರೀಸಲ್ಲಿ. ಅದಕ್ಕಿಂತ ಬಹಳ ಮುಖ್ಯವಾಗಿ ನನಗನ್ಸಿದ್ದೇನೆಂದರೆ, ಇವತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಅರ್ಧಂಬರ್ಧ ಮೆಸೇಜ್ ಇಟ್ಕೊಂಡು ತುಂಬ ಕೆಟ್ಟದಾಗಿ ಪ್ರಚಾರ ಮಾಡ್ತಾರೆ. ಅದನ್ನು ಕ್ಲೈಮ್ಯಾಕ್ಸಲ್ಲಿ ಮಾತ್ರ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇಂಥ ಚಲನಚಿತ್ರಗಳನ್ನು ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡಿ ಎಂಟರ್ಟೈನ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ಚೆನ್ನಾಗಿದೆ. ಫಸ್ಟ್ ಪಾರ್ಟ್ಗಿಂತ ಸೆಕೆಂಡ್ ಆಫ್ಟರ್ ಇಂಟರ್ವೆಲ್ ಆದಮೇಲೆ ತುಂಬ ಚೆನ್ನಾಗಿ ನಮಗೆ ನೋಡಬೇಕು ಅನ್ನೋ ಇಂಟ್ರೆಸ್ಟ್ ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್. ಎಂಡಿಂಗು ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ ಸರ್. ಹೀರೋ ಇನ್ನೂ ಫಸ್ಟ್ ಕ್ಲಾಸಾಗಿ ಮಾಡಿದ್ದಾರೆ ಸರ್. ಆದರೆ ಆ ಲಾಯರು ಇದೆಲ್ಲ ಒಂಥರ ಎಲ್ಲ ವ್ಯತ್ಯಾಸವಾಗಿ ಬಂದಿದೆ ಸರ್. ತುಂಬ ಚೆನ್ನಾಗಿದೆ ನಮಗೆ ನೋಡೋದಕ್ಕೆ. ಆದರೆ ಬೆಂಗಳೂರು ಜನ ಒಪ್ಕೊಂಬಿಟ್ರೆ ಮಾತ್ರ ಸೂಪರ್ ಆಗಿರುತ್ತೆ.
ಚಿತ್ರ ತುಂಬ ಚೆನ್ನಾಗಿದೆ. ಇದು ravike prasanga ಅನ್ನೋದಕ್ಕಿಂತ ಜೀವನದ ಪ್ರಸಂಗ ಅಂತ ಹೇಳ್ಬೋದು. ಹೇಗೆ ಒಂದೊಂದು ಆ ಹಿಂದ್ಗಡೆ ಹುಕ್ಕುಗಳು ಹೋದ್ರೂ ಅವ್ರಿಗೆ ಹೆಂಗೆ ಮುಜುಗರ ಆಗುತ್ತೆ, ಆ ಥರ ನಮ್ಮ ಜೀವನದಲ್ಲಿ ಒಂದು ಹೆಂಡ್ತಿನೋ ತಮ್ಮನೋ ಅಣ್ಣನೋ ತಂಗಿನೋ ನಮ್ಮ ಬಂಧುನೋ ಬಾಂಧವರೋ ಸ್ನೇಹಿತರೋ ಅವ್ರನ್ನ ನಾವು ಕಳ್ಕೊಂಡ್ರೆ ಯಾವ ಥರ ತೊಂದರೆ ಆಗುತ್ತೆ ಅನ್ನೋ ಒಂದನ್ನು ದೃಷ್ಟಿ ಇಟ್ಕೊಂಡು ಈ ಚಿತ್ರ ಮಾಡಿದ್ದಾರೆ. ಇದು ಸಾಮಾಜಿಕವಾಗಿ ಅದನ್ನು ಸಾಮಾಜಿಕವಾಗಿ ನಾವು ಲೌಕಿಕವಾಗಿ ತಗೋಬೇಕು. ravike prasanga ಅನ್ನೋದಕ್ಕಿಂತ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥ ವಿಷಯಗಳು ನಾವು ಹೆಚ್ಚು ಕಮ್ಮಿ ದೂರ ಆಗುತ್ತೆ ಅನ್ನೋ ಒಂದು ಪ್ರಸಂಗ, ಒಂದು ಯೋಚನೆ ಇಟ್ಕೊಂಡು ಮಾಡಿರ್ಬೋದು ಅಂತ ನನ್ನ ಅಭಿಪ್ರಾಯ. ಇದು ಸಮಾಜಕ್ಕೆ ಒಂದು ಒಳ್ಳೆ ಕಾಸು, ಅಂದರೆ ಒಂದು ಒಳ್ಳೆ ವಿಷಯನ ಕೊಡ್ತಾ ಇದ್ದಾರೆ. ಚೆನ್ನಾಗಿ, ತುಂಬ ಚೆನ್ನಾಗಿದೆ.
I like all character. I like because it's social. So all movie sometimes is similar, but this movie is like different kind. So I like so much and everything. So what is happening in our community is true. So everything is very good. Everything I like so much. Thank you so much.
ನಾನು ತುಂಬ ಮೂವೀಸ್ ನೋಡಿದ್ದೀನಿ, but I have never seen Such movie. ಯಾರು ಈ ಸಬ್ಜೆಕ್ಟ್ ಇದುವರೆಗೂ ಟಚ್ ಮಾಡಿಲ್ಲ. ಈ ಥರನೂ ಒಂದು ಸಿನಿಮಾ ಬರುತ್ತೆ ಅನ್ನೋದು ತುಂಬ ಖುಷಿ ಆಯಿತು. ಬೇರೆ ಭಾಷೆದೆಲ್ಲ ತೊಗೊಂಡು ಡಬ್ ಮಾಡೋದು, ರೀಮೇಕ್ ಮಾಡೋದು, ಅದರಲ್ಲೇನಿಲ್ಲ, ಸ್ವಂತಿಕೆಲೇ ಇರೋದು ಸೊಗಡು. ಸ್ವಂತಿಕೆಯಲ್ಲಿ ನಮ್ಮ ಕನ್ನಡದ ಸೊಗಡಿದೆ. ತುಂಬ ಖುಷಿ ಆಯಿತು.